ನಡೆಸಿದ್ರೆ ಒಬ್ಬ ಮನುಷ್ಯನಲ್ಲಿ ಇರಬೇಕಾದಂಥ ಹತ್ತಾರು ಗುಣಗಳನ್ನು ನಾವು ಇದನ್ನ ಈ ಶೀರ್ಷಿಕೆ ಓದ್ತಾನೆ ವ್ಯಕ್ತಿ ಎಂಥವರು ಅಂಥೇಳಿ ಯಾರಿಗಾದರೂ ಅನಿಸುತ್ತೆ. HK ಅವ್ರನ್ನ, ಹಿರಿಯೂರು ಕೃಷ್ಣಮೂರ್ತಿಗಳನ್ನ ಬಲ್ಲವರು ನಮಗೆಲ್ರಿಗೂ ಗೊತ್ತಿದೆ, ಇದಕ್ಕಿಂತ ಹೆಚ್ಚಿರ್ಬೋದು. ಆದರೆ ಯಾರು ಹಿರಿಯೂರು ಕೃಷ್ಣಮೂರ್ತಿಗಳನ್ನ ನೋಡಲಿಲ್ವೋ, ನೋಡಿಲ್ವೋ, ಅವರ ಸಂಪರ್ಕಕ್ಕೆ ಬಂದಿಲ್ವೋ ಅಂಥವರಿಗೂ ಕೂಡ ಮೇರು ವ್ಯಕ್ತಿತ್ವ, ಅನುಕರಣೀಯ ಸಾಕಾರ ಮೂರ್ತಿ, 16ನೇ ಸ್ವಯಂ ಸೇವಕರು, ಗುಣಗಳ ಸಾಕಾರ ಮೂರ್ತಿ, ವಿಕಾಸಕ್ಕೆ ಕಾರಣವಾದವರು, ಹೂವಿನಂತಹ ವ್ಯಕ್ತಿತ್ವ, ಶ್ರಮಧಾರೆ ಎರೆದವರು, ಪ್ರಾಂಜಲರು, ಓಯಸಿಸ್, ಪ್ರೀತಿ ವಸಿ ಜಾಸ್ತಿನೇ, ಆತ್ಮೀಯತೆಯ ಪ್ರತೀಕ, ವಾತ್ಸಲ್ಯ ಮೂರ್ತಿ, ಸಮನ್ವಯತೆಯ ಸಂಕೇತ, ಆದರ್ಶ ಪಾಲನೆ, ಪ್ರೇರಣಾ ಶಕ್ತಿ, ಸೇವೆಗೆ ಅರಳಿದ ಕಮಲ, ಆತ್ಮೀಯತೆಗೆ ಮೊಸಲು ಹೆಸರು, ಉತ್ತಮ ಸಲಹೆಗಾರ, ಮಾತೃವಾತ್ಸಲ್ಯದ ಪ್ರತಿರೂಪ, ಶ್ರೀಗಂಧದಂತೆ ಸವೆದವರು, ಸಮನ್ವಯದ ಇನ್ನೊಂದು ಹೆಸರು, ಚಾಣಕ್ಯದ ಚಿಂತನೆ, ಒಂದೇ ಎರಡೇ. ಹೀಗೆ ಒಬ್ಬ ವ್ಯಕ್ತಿಯನ್ನ ನೂರಾರು ಮುಖಗಳಲ್ಲಿ ಪರಿಚಯಿಸಬಹುದು ಅನ್ನುವಂಥದ್ದೇ ಆ ವ್ಯಕ್ತಿತ್ವಕ್ಕಿರುವಂಥ ಹಿರಿಮೆ. ಅವರಿಗೆ ಪುಸ್ತಕ ಬರಬೇಕು ಅಂತ ಇಚ್ಛೆ ಇರಲಿಲ್ಲ ಬಿಡಿ, ಅದು ಬೇರೆ. ಆದರೆ ಇಲ್ಲಿ 70 ಜನ ಪ್ರಾತಿನಿಧಿಕವಾಗಿ ಇನ್ನೂ ಅದೆಷ್ಟೋ ಅಸಂಖ್ಯ ಜನರಿಗೆ ಅನಿಸಿರ್ಬೋದು, ಬರೆಯಕ್ಕಾಗದೇ ಇರ್ಬೋದು. ನನಗೂ ಹೇಳಿದ್ರು ಬರೀಬೇಕು ಅಂತ ಹೇಳಿ. AJ Ramachandra ಅವರು ಮೊದಲೇ ನನ್ನಂಥವ್ರ ಬಗ್ಗೆ ಒಂದು ಆಂಟಿಸಿಪೇಟರಿ ಬೇಲ್ ತಗೊಂಡಿದ್ದಾರೆ. ಅವ್ರು ಹೇಳಿದ್ರು, ಸಂಘಟನೆಯಲ್ಲಿ ಕೆಲಸ ಮಾಡುವಂಥವ್ರು ಬರಹಗಾರರಲ್ಲ ಅಂತ. ಅಂದ್ರೆ ಬರಹಗಾರ ಅಲ್ದಿದ್ದವರೆಲ್ಲ ನಾವೇನೋ ಸಂಘಟನೆ ಕೆಲಸ ಬಹಳ ಚೆನ್ನಾಗಿ ಮಾಡಿದೀವಿ ಅಂತನೂ ಅಲ್ಲ, ಬರೀಲೂ ಇಲ್ಲ, ಸಂಘಟನೆ ಕೆಲಸನೂ ಏನೋ ಇದ್ದು ಒಂದಿಷ್ಟನ್ನು ಮಾಡಿರ್ಬೋದು.
ಆದರೆ ಈ ಪುಸ್ತಕ ಹಿರಿಯೂರವರು ಗತಿಸಿದ 21 ವರ್ಷಗಳ ನಂತರ ಬಂದಿದ್ರ ಬಗ್ಗೆ ರಾಮಣ್ಣ ಅವರು ಕೂಡ ಒಂದು ಚಿಕ್ಕದಾಗಿ ಅದರ ಬಗ್ಗೆ ಹೇಳಿದರು. ಅದನ್ನೇ ನಾನು ಹೇಳಬೇಕು ಅಂತ ಅನ್ಕೊಂಡಿರೋದು. ಇದು ಹಿರಿಯೂರು ಗತಿಸಿದ ಸ್ವಲ್ಪ ದಿನದಲ್ಲೇ ಬಂದಿದ್ರೆ ಸರಿಯಾಗಿದೆ, ಬರಬೇಕಾದ್ದೆ. ಆದರೆ 2 ದಶಕಗಳ ನಂತರ ಬಂತು ಅಂದ್ರೆ ಒಂದು ಪೀಳಿಗೆ ಮುಗಿದಿದೆ. ಇವತ್ತಿನ ಪೀಳಿಗೆಯ ನಡುವೆ ಇಂಥ ಒಬ್ಬ ವ್ಯಕ್ತಿ ನಮ್ಮ ನಡುವೆ ಇದ್ರು, ಇಷ್ಟೊಂದು ಜನರಿಗೆ ಪ್ರೇರಣೆಯನ್ನ, ಶಕ್ತಿಯನ್ನ, ಉತ್ಸಾಹವನ್ನ ತುಂಬಿದ್ರು, ಕಷ್ಟದ ಪರಿಸ್ಥಿತಿನಲ್ಲಿ ಸುಖ ದುಃಖಗಳಲ್ಲಿ ಜೊತೆಯಾಗಿದ್ರು, ವಿಚಾರಕ್ಕೆ ಬದ್ಧರಾಗಿದ್ರು, ಕಾರ್ಯಪದ್ಧತಿಯನ್ನು ಬಿಡಲಿಲ್ಲ, ತನ್ನ ಅಹಂಕಾರವನ್ನು ತೋರಿಸಲಿಲ್ಲ. ಇಂಥ ಒಬ್ಬ ವ್ಯಕ್ತಿ ಸಂಘದ ಕಾರ್ಯಕರ್ತನಾಗಿ ತನ್ನ ಜೀವನವನ್ನು ಸವಿಸಿ ನೂರಾರು ಜನರಿಗೆ ಪ್ರೇರಣೆ ಆಗಿದ್ರು ಅನ್ನುವಂಥದ್ದು ಇವತ್ತಿನ ಪೀಳಿಗೆಗೆ ಗೊತ್ತಾಗಬೇಕು.
ಮತ್ತು ಇನ್ನಿತರ ಜವಾಬ್ದಾರಿಗಳನ್ನು ನಿರ್ವಹಿಸಿ ಈ ಪುಸ್ತಕ ಇವತ್ತು ಬೆಳಕು ಕಾಣುವ ಹಾಗೆ ಮಾಡಿದಂಥ ಎಲ್ಲ ಕಾರ್ಯಕರ್ತರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೀನಿ. ಕೃಷ್ಣಮೂರ್ತಿಯವರು ಕಾಲವಾಗಿ 20 ಬರೆದು ಕಳಿಸಿದ್ರು. ಮತ್ತು ಇವರೆಲ್ಲರೂ ಇಲ್ಲ ಹಿರಿಯೂರು ಕೃಷ್ಣಮೂರ್ತಿಗಳಿಂದ ಉಪಕೃತರು. ಹಿರಿಯೂರು ಕೃಷ್ಣಮೂರ್ತಿಗಳು ಇವರೆಲ್ಲರೂ ಗ್ಯಾರಂಟಿ ಆಗಿದ್ದರು ಅಂಥವು ಇದ್ದಾರೆ. ಹಿರಿಯೂರು ಕೃಷ್ಣಮೂರ್ತಿಗಳ ಸಂಗಾತಿಗಳು, ಮೂರ್ತಿಗಳ ಮಿತ್ರರು, ಅವರ ಕುಟುಂಬ ವರ್ಗದವರು ಮತ್ತು ಹಿರಿಯೂರು
ವಿಶೇಷರಾದ ಶ್ರೀ ಹಿರಿಯೂರು ಕೃಷ್ಣಮೂರ್ತಿಗಳ ಸಂಸ್ಕರಣೆಯ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಸಂಘದ ಸರಕಾರ ಆದರಣೀಯ ಶ್ರೀ ದತ್ತಾತ್ರೇಯ ಹೊಸಬಾಳೆಯವರಿಗೆ ಹೃತ್ಪೂರ್ವಕ ಸ್ವಾಗತಗಳು. ಸ್ವಯಂ ಸೇವಕರು, ಆದರ್ಶ ಸಂಘಟಕರು, ಆದರ್ಶ ಮೇಷ್ಟ್ರು, ಸ್ವಾರ್ಥವನ್ನು ಕೈಬಿಟ್ಟು ಇನ್ನೊಬ್ಬರಿಗಾಗಿ, ಸಂಘಟನೆಗಾಗಿ ಬದುಕಿದ ಅಸಾಮಾನ್ಯ ವ್ಯಕ್ತಿ ನಮ್ಮ ಹಿರಿಯೂರು ಕೃಷ್ಣಮೂರ್ತಿಗಳು. ನನ್ನ ಮತ್ತು ಅವರ ಮೊದಲನೇ ಭೇಟಿ ಕೂಡ ಸಂಘದಲ್ಲೇ ಸಾಧ್ಯ ಆದಂಥದ್ದು. ನಂತರದಲ್ಲಿ ನನ್ನ ಮತ್ತು ಅವರ ಒಡನಾಟ ಎಷ್ಟು ಮಟ್ಟಿಗೆ ಬೆಳೆಯಿತು ಅಂತ ಹೇಳಿದ್ರೆ, ಅವರು ನನಗೆ ಹಿರಿಯಣ್ಣನಾಗೇ ಬಿಟ್ಟರು. ವೈಯಕ್ತಿಕವಾಗಿ, ಸಾರ್ವಜನಿಕ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ನನಗೆ ಏನೇ ತೊಂದರೆ ಬಂದರೂ ನಾನು ಕೃಷ್ಣಮೂರ್ತಿಯನ್ನು ಸಂಪರ್ಕಿಸ್ತಾ ಇದ್ದೆ. ಅನೇಕ ಸಂದರ್ಭದಲ್ಲಿ ಆ ಸಮಸ್ಯೆಗೆ ಒಂದು ಪರಿಹಾರ ಹುಡುಕುವಂಥ ಕೆಲಸವನ್ನ ಮಾನ್ಯ ಹಿರಿಯೂರು ಕೃಷ್ಣಮೂರ್ತಿಗಳು ಮಾಡ್ತಾ ಇದ್ರು.
ನಾವು ಏನಾದರೂ ಸಾಧಿಸಿದರೆ ಅದಕ್ಕೆ ಹಿರಿಯೂರು ಕೃಷ್ಣಮೂರ್ತಿಗಳು ಪ್ರಮುಖ ಕಾರಣಕರ್ತರು. ಅವರ ಹೆಸರು ನೆನಪಾದಾಗಲೆಲ್ಲ ಅಂದಿನ ದಿನಗಳು ನೆನಪಾಗುತ್ತೆ. ಅಂತ ಹಿರಿಯ ಚೇತನ ನಮ್ಮೆಲ್ಲರನ್ನು ಅಗಲಿದಾಗ ಹಿರಿಯಣ್ಣನನ್ನು ಕಳೆದುಕೊಂಡ ನೋವು ನನ್ನದಾಗಿದೆ. ಅವರು ಇನ್ನಷ್ಟು ಕಾಲ ನಮ್ಮ ಮಧ್ಯೆ ಇದ್ದು ಸಮಾಜಕ್ಕೆ ಮಾರ್ಗದರ್ಶನ ನೀಡಬೇಕಾಗಿತ್ತು ಎಂದು ಸದಾ ಅನಿಸುತ್ತೆ. ಅದೆಲ್ಲದರ ನೋವು ಅವರನ್ನು ತಿಳಿದ ಎಲ್ಲರನ್ನು ಬಾಧಿಸುತ್ತಿದೆ. ಆ ಮಹಾನ್ ವ್ಯಕ್ತಿಯ ಸ್ಮರಣೆಯಲ್ಲಿ ಕೃಷ್ಣ ಸ್ಮೃತಿ ಹೆಸರಿನಲ್ಲಿ ಅವರ ಹತ್ತಿರದಿಂದ ಕಂಡವರು ಅವರ ಬದುಕನ್ನು ವಿವಿಧ ಮುಜುಗರಗಳಲ್ಲಿ ಪರಿಚಯಿಸಿಕೊಳ್ಳುವ ಪುಸ್ತಕವನ್ನು ಹೊರತಂದಿರುವುದು ಅತ್ಯಂತ ಸಂತೋಷ ಸಂಗತಿ. ಅವರ ಕುಟುಂಬದ ಎಲ್ಲ ಸದಸ್ಯರಿಗೆ, ಇಲ್ಲಿ ಉಪಸ್ಥಿತರ ಎಲ್ಲ ಬಂಧುಗಳಿಗೆ, ಮಾಧ್ಯಮದ ಸ್ನೇಹಿತರಿಗೆ ವಂದನೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.
ಯಡಿಯೂರಪ್ಪನವರು, ಶಂಕರಮೂರ್ತಿಯವರು, ಆನಂದರಾಯರು, ಟಿ.ಜಿ. ಶ್ರೀಧರರಾಯರು, ಪಿ.ವಿ. ಕೃಷ್ಣ ಭಟ್ರು, ಎಲ್ಲ ಪ್ರಮುಖರು ಅವ್ರ ಮನೆಗೆ ಹೋದಾಗ ನಮ್ಮ ಸೌಭಾಗ್ಯ ಅದೇ ಸಂದರ್ಭದಲ್ಲಿ ನಾ ಕೃಷ್ಣಪ್ಪನವರು ಶಿವಮೊಗ್ಗಕ್ಕೆ ಬಂದಿದ್ದರು. ಅವ್ರ ಹತ್ರ ನಮ್ಮನ್ನೆಲ್ಲ ಕರ್ಕೊಂಡೋದ್ರು. ನಾವೇನೋ ಕಳ್ಕೊಂಡ್ಬಿಟ್ಟಿದ್ದೀವಿ ರಾಜಕಾರಣದಲ್ಲಿ ಅನ್ನೋದು ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಯಾಕೆ ಈಗ ಬಂದಿದ್ದೀರಿ ಅಂತ ಕೇಳಿದಾಗ ಹಿರಿಯೂರು ಕೃಷ್ಣಮೂರ್ತಿ ಸ್ಪಷ್ಟವಾಗಿ ಹೇಳಿದರು, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ದುಸ್ಥಿತಿ ಬಂದಿದೆ, ಈಗೇನು ಮಾಡಬೇಕು ಅಂತ. ಕೃಷ್ಣಮೂರ್ತಿಗಳಿಗೆ ತಕ್ಷಣ ಕೃಷ್ಣಪ್ಪನವ್ರು ಹೇಳಿದ್ರು, ನೀನು ಈ ಪ್ರಶ್ನೆ ಕೇಳ್ತಿದ್ದೀನಪ್ಪ ಅಂತ. ನಾನು ಕೇಳ್ತಿದ್ದಿಲ್ಲ, ಇವ್ರು ಕೇಳ್ತಾ ಇದ್ದಾರೆ ಅಂದರು. ಏನು ಕೆಲಸ ಇಲ್ಲ, ಕೆಲಸ ಮಾಡ್ಕೊಂಡು ಹೋಗೋದು ಅಷ್ಟೇ. ಇಷ್ಟೊಂದು ಜನ ಬಂದಿದ್ದೀರಿ, ನನಗೆ ಪ್ರಶ್ನೆ ಕೇಳಕ್ಕೆ ಬಂದಿದ್ದೀರಲ್ಲ, ಆಶ್ಚರ್ಯ. ನೀವೆಲ್ಲರೂ ಕೂಡ ಪ್ರಯತ್ನ ಮಾಡಿ ಶಿವಮೊಗ್ಗ ಜಿಲ್ಲೆಯಲ್ಲಿ ರೈತರದೊಂದು ಕಾರ್ಯಕ್ರಮ ಶುರು ಮಾಡಿ ಅಂತಂದರು. ಒಂದು 2,000 ಜನ ಹೇಗಾರು ಕಷ್ಟಪಟ್ಟು ಸೇರಿಸಿ ಒಂದು 10,000 ರೂಪಾಯಿ ಹಣ ಸಂಗ್ರಹ ಮಾಡಿ ಅಂತ ಅಂದಾಗ ನಮ್ಮ ಕೈಯಲ್ಲಿ ಆಗಲ್ಲ ಅನ್ನೋಂಥ ಪರಿಸ್ಥಿತಿ. 2,000 ಜನನೂ ಸೇರ್ಸೋಕ್ಕಾಗಲ್ಲ, ಒಂದು 10,000 ಜನ 10,000 ರೂಪಾಯಿ ದುಡ್ಡು ಸಂಗ್ರಹ ಮಾಡೋಕ್ಕಾಗಲ್ಲ. ಹೊರಗಡೆ ಬಂದಾಗ ಹಿರಿಯೂರು ಕೃಷ್ಣಮೂರ್ತಿ ಹೇಳ್ತು, ನಮ್ಮ ಕಷ್ಟ ಹೇಳ್ಕೊಂಡ್ವಿ, ಯಾರು ಕೊಡ್ತಾರೆ ನಮ್ಗೆ 10,000 ರೂಪಾಯಿ ಅಂತ. ಅಪ್ಪ ಹೊರಡ್ರಿ ಎಲ್ಲ ಆಗತ್ತೆ ಅಂತಂದಾಗ ನಾನು ಸ್ಕೂಟ್ರ್ನಲ್ಲಿ ಯಡಿಯೂರಪ್ಪನವರು ನಾನು ಶಿವಮೊಗ್ಗ ನಗರದೆಲ್ಲ ಸುತ್ತಿದಾಗ ಹೋದಲ್ಲೆಲ್ಲ ಜನ ನಮಗೆ ಬೆಂಬಲ ಕೊಟ್ಟು ಎಷ್ಟು ಮಟ್ಟಿಗೆ ಆಯಿತು ಅಂದರೆ 1,10,000 ರೂಪಾಯಿ ಸಂಗ್ರಹ ಆಯಿತು. ಅದ್ರ ತಕ್ಕಂತೆ ಇಡೀ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ವಿ. ಅವಾಗ ಹಸಿರು ಕಾರ್ಡ್ ಸಿಕ್ಕಿಲ್ಲ ಅನ್ನೋದು ದೊಡ್ಡ ಹೋರಾಟ. 2,000 ಜನ ಇಲ್ಲ, 25,000 ಜನ ಸೇರಂತ ಒಂದು ರೈತರ ಸಮಾವೇಶ ಆಯಿತು. ಸಂಕಷ್ಟ ಸಂದರ್ಭದಲ್ಲಿ ನಮ್ಗೆ ಯಾವತ್ತೂ ಕೂಡ ಧೈರ್ಯವನ್ನು ತುಂಬಿ ಕಾರ್ಯೋನ್ಮುಖವಾಗಿ ಸ್ಫೂರ್ತಿ ಕೊಡ್ತಾ ಇದ್ದಂಥವ್ರು ಮಾನ್ಯ ಹಿರಿಯೂರು ಕೃಷ್ಣಮೂರ್ತಿಗಳು.
ಈಗಾಗಲೇ AJ Ramachandra ಹೇಳಿದರು, ತುರ್ತು ಪರಿಸ್ಥಿತಿ ಸಂದರ್ಭ. ಒಂದ್ ಕಡೆ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋಂಥ ಪ್ರಯತ್ನವನ್ನ ಮಾಡಿಸ್ತಾ ಇದ್ರೆ, ಮತ್ತೊಂದು ಕಡೆ ಸಾಂಸ್ಕೃತಿಕವಾಗಿ ನಮ್ಮ ವಿಚಾರವನ್ನ ಸರ್ಕಾರಕ್ಕೂ ಚಾಟಿ ಏಟ್ ಬಿಡಿಸಿ ಬೇರೆ ಬೇರೆ ವ್ಯಕ್ತ ಇದ್ದಂಥ ವ್ಯಕ್ತಿ ಅನ್ನೋದ್ರ ಬಗ್ಗೆ ನಾವೆಂದೂ ಕೂಡ ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿ ಪ್ರತಿ ಸಂಕಷ್ಟದಲ್ಲೂ ಕೂಡ ಸಂಘಟನೆಗಿರ್ಬೋದು, ವ್ಯಕ್ತಿಶಃ ಇರ್ಬೋದು, ಕಾರ್ಯಕರ್ತರಿಗೆ ಸ್ಫೂರ್ತಿ ಕೊಟ್ಟು ನೀವು ಕೆಲಸ ಮಾಡ್ಕೊತ ಹೋಗಿ ಅಂತ ಹಿರಿಯೂರು ಕೃಷ್ಣಮೂರ್ತಿಗಳು ಈಗಾಗಲೇ ಮೊನ್ನೆ ಯಡಿಯೂರಪ್ಪನವ್ರು ಹೇಳ್ದಂಗೆ ಏನೇ ಸಂಕಷ್ಟಗಳು ನಮಗೆ ಬಂದರೆ, ಕಾರ್ಯಕರ್ತರ ಮಧ್ಯಗಳಲ್ಲಿ ಗೊಂದಲಗಳು ಬಂದರೆ ಅಲ್ಲಿ ಹಿರಿಯೂರು ಕೃಷ್ಣಮೂರ್ತಿಗಳ ಹತ್ರ ಹೋದ್ರೆ ನಮಗೆ ಅವತ್ತು ಪರಿಹಾರ ಸಿಗ್ತಾ ಇತ್ತು. ಅವತ್ತು ಜೀವಂತವಾಗಿದ್ದಂಥ ಹಿರಿಯೂರು ಕೃಷ್ಣಮೂರ್ತಿಗಳು ನಮ್ಮನ್ನೆಲ್ಲ ಒಟ್ಟಾಕೊಂಡು ಸಂಘಟನೆ ಕೆಲಸ ಮಾಡಿಸ್ಕೊಳಕ್ಕೆ ಹೋಗ್ತಿದ್ರು. ಇವತ್ತು ಸ್ವರ್ಗದಲ್ಲಿರುವಂಥ ಹಿರಿಯೂರು ಕೃಷ್ಣಮೂರ್ತಿಗಳು ಸತ್ರು ಕೂಡ ಬಿಡಲ್ಲ, ನೀವು ಒಟ್ಟಾಗಿರ್ಬೇಕು ಅಂತ ಅಂದ್ಕೊಂಡು ನಮ್ಮೆಲ್ಲರೂ ಒಟ್ಟಿಗೆ ಸೇರಿಸಂತ ಪ್ರಯತ್ನದಲ್ಲಿ ಯಶಸ್ವಿ ಆಗಿದ್ದಾರೆ ಸ್ವರ್ಗದಲ್ಲಿ ಅಂತ ನನಗೆ ಅನ್ಸುತ್ತೆ. ಅಂತ ಹಿರಿಯೂರು ಕೃಷ್ಣಮೂರ್ತಿಯವ್ರನ್ನ ಇವತ್ತು ನಾವು ನೆನ್ಪು ಮಾಡ್ಕೋತಾ ಇರೋದು, ಅವ್ರು ಯಾವ ಒಂದು ದಿಕ್ಕಲ್ಲಿ ಅವತ್ತು ನಮಗೆ ಕೆಲಸ ಹೇಳ್ತಾ ಇದ್ರೋ, ಕೆಲಸ ಮಾಡ್ತಾ ಇದ್ವೋ, ಅದೇ ಕೆಲಸವನ್ನು ನಾವು ಮುಂದುವರ್ಸೋದಕ್ಕೆ ಹಿರಿಯೂರು ಕೃಷ್ಣಮೂರ್ತಿಗಳಂತ ಹಿರಿಯರು ನಮಗೆ ಮಾರ್ಗದರ್ಶನ ಮಾಡಲಿ ಅಂತ ಹೇಳ್ತಾ ಹಿರಿಯೂರು ಕೃಷ್ಣಮೂರ್ತಿಗಳಿಗೆ ಶ್ರದ್ಧಾಂಜಲಿ ಪುಷ್ಪಾಂಜಲಿ ಅರ್ಪಣೆ ಮಾಡ್ತಾ ಇದ್ದೀನಿ. ನಮಸ್ಕಾರ.
ವಿಷಯಗಳನ್ನು ಹೇಳೋಕ್ಕಾಗೋಲ್ಲ. ಹಲವು ವಿಷಯಗಳನ್ನು ಯಡಿಯೂರಪ್ಪರು ಈಶ್ವರಪ್ಪನವರಿಗೆ ನಿಮ್ಮೆದುರಿಗೆ ಹೇಳಿದರೆ ಸಾಕಷ್ಟು ವಿಷಯಗಳನ್ನು ಬಹುಶಃ ಇವತ್ತು ಬಿಡುಗಡೆ ಆಗಿರ್ತಕ್ಕಂಥ ಪುಸ್ತಕದಲ್ಲಿ ನಿಮಗೆ ಸಿಗ್ಬೋದು. ನಾನು ಒಂದು 4 ನಿಮಿಷ ಒಂದು ಬೇರೆ ವಿಷಯವನ್ನು ಪ್ರಸ್ತಾಪ ಮಾಡಬೇಕು ಅಂತ ಅನ್ನಿಸ್ತದೆ ನನಗೆ. ಅಂದರೆ ಹಿರಿಯೂರು ಕೃಷ್ಣಮೂರ್ತಿಗಳು ಅವ್ರು ಹೆಂಗೆ ತಯಾರಾದರು ಅಂತ. ನನಗೊಬ್ಬರು ಬಹಳ ಉನ್ನತ ಸ್ಥಾನದಲ್ಲಿ ಇದ್ದು ರಿಟೈರ್ ಆಗಿದ್ದಂಥ ಒಬ್ಬರು ವ್ಯಕ್ತಿ ಬಹಳ ವರ್ಷಗಳ ಮೇಲೆ ನನಗೆ ಫೋನ್ ಮಾಡಿದರು. ನಾನು ಕೇಳಿದೆ, what a pleasant surprise sir, ನೀವು ನನಗೆ ಫೋನ್ ಮಾಡ್ತಾ ಇದ್ದೀರಾ ಅಂದೆ. ಅದಕ್ಕೆ ಹೇಳಿದ್ರು, ನಿಮ್ಮ ಹತ್ರ ಮಾತಾಡಬೇಕು ಅನ್ನಿಸ್ತಪ್ಪ, ಅದಕ್ಕೆ ಫೋನ್ ಮಾಡಿದೆ. ನಿಮ್ಮ ಫೋನ್ ನಂಬರ್ನ ಹುಡುಕಿ ಹುಡುಕಿ ಹೆಕ್ಕಿ ತೆಗೆದು ನಿಮ್ಮ ಹತ್ರ ಮಾತಾಡ್ತಾ ಇದ್ದೇನೆ ಅಂದರು. ತುಂಬ ಸಂತೋಷ. ಏನು ಸರ್, ಏನು ವಿಷಯ ಅಂದೆ. ಅವ್ರು ಹೇಳಿದ್ರು, ಈ RSS ಬಗ್ಗೆ ನಿಮ್ಮದು ಸಂಬಂಧ ಚೆನ್ನಾಗಿತ್ತು ಅಂತ ಕೇಳಿದೆ, ಅದೇನ್ರಿ ಅದು RSS? ನಾವೆಲ್ಲ ಇಷ್ಟೊಂದು ವಿರೋಧ ಮಾಡಿದ್ರು ಇವತ್ತು ಇಡೀ ಪ್ರಪಂಚದಲ್ಲೇ ಅದ್ಭುತವಾಗಿ ಬೆಳೆದ್ಬಿಟ್ಟಿದೆ, ಇದು ಎಂಥದ್ರಿ ಇದು ಅಂತ ನನ್ನನ್ನು ಕೇಳಿದ್ರು. ಮತ್ತು ನಿಮ್ಮ ನಂಬಿಕೆಗಳು ಏನದು ಅಂತ ನನ್ನನ್ನು ಪ್ರಶ್ನೆ ಕೇಳಿದ್ರು. ನಾನು ಹೇಳಿದೆ, ಸರ್ ಫೋನ್ನಲ್ಲಿ ಮಾತಾಡೋದು ಸ್ವಲ್ಪ ಕಷ್ಟ, ಆದರೂ ನಿಮಗೆ ವ್ಯವಧಾನ ಇದ್ದರೆ 4 ನಿಮಿಷ ಮಾತಾಡ್ತೇನೆ ಎಂದೆ. ಅವರಿಗೆ ನನಗೆ ಗೊತ್ತಿದ್ದಷ್ಟು, ಇಲ್ಲಿ ಭಾಳ ದೊಡ್ಡ ದೊಡ್ಡವರು ಇದ್ದಾರೆ, ರಾಮಣ್ಣವರು ಇದ್ದಾರೆ, ಸ್ವತಃ ಸಹಕಾರಿಯವರು ಇದ್ದಾರೆ, ನನಗೆ ಗೊತ್ತಿದ್ದಷ್ಟು ಸಂಘದ ಬಗ್ಗೆ 4-5 ನಿಮಿಷದಲ್ಲಿ ಏನು ಹೇಳ್ಬೋದು ಅದನ್ನು ಹೇಳಿದೆ. ಅವ್ರು ಹೇಳಿದ್ರು, ಇದೇನ್ರಿ ಇದು, ನೀವು ಏನು ಹೇಳ್ತೀರ ನನಗೆ ನಂಬಿಕೆ ಬರುವುದಿಲ್ಲ, ನಾವೆಲ್ಲ ತಿಳಿದಿದ್ದೆ ಬೇರೆ, ಇದಾಗಿದ್ದೇ ಬೇರೆ. ಇಂಥ ಒಂದು ಅದ್ಭುತ ವ್ಯಕ್ತಿ ನರೇಂದ್ರ ಮೋದಿ ಅಂತ ವ್ಯಕ್ತಿನ ನಿಮ್ಮ ಸಂಘ ತಯಾರು ಮಾಡಿದ ನಿಜನಾ ಅಂತ ಕೇಳಿದ್ರು. ಅವರೇ ಹೇಳಿದಾರಲ್ಲ ಸರ್, ನಾನೇ ಕೇಳಬೇಕು ಅದನ್ನು ಅಂದೆ. ಅಂದರೆ ಇವತ್ತು ಸಂಘಕ್ಕೆ 100 ವರ್ಷ, ಎಂತೆಂಥ ದಿನಗಳನ್ನೆಲ್ಲ ಕಳೆದುಬಿಟ್ರು ಸಂಘ. ನಾನು ನನ್ನ ಸಣ್ಣ ವಯಸ್ಸಿನಲ್ಲೇ ಸಂಘಕ್ಕೆ ಮೊದಲನೇ ಬಾರಿ ಬ್ಯಾನ್ ಆದಾಗ ನಾವು ಶಾಖೆಯೊಳಗಿಂದ ಶಾಖೆಗೆ ಹೋಗಬಾರ್ದು ಅಂತ ಹೇಳಿ ಮನೇಲಿ ಹೇಳಿದಾಗ, ಇದೇನಿದು ಕತೆ ಅರ್ಥನೇ ಆಗದೆ ಇದ್ದಂಥ ದಿನಗಳನ್ನು ನೋಡಿಕೊಂಡು ಬಂದಂಥವ್ರು. ಆದರೆ ಈ ಒಂದು ಅದ್ಭುತ ಶಕ್ತಿ ಇವತ್ತು ಇಡೀ ಭಾರತದಲ್ಲಿ ಹೇಗೆ ಬಂತು ಅಂತ ಅನ್ಸಿದ್ರೆ ಅದರ ಬಗ್ಗೆ ನಾನು ಅವರಿಗೂ 4 ಮಾತುಗಳನ್ನು ಹೇಳಿದೆ. ಆದರೆ ಇಲ್ಲಿ ಕೂತಾಗ ನನಗನ್ಸುತ್ತೆ, ಈ ಶಕ್ತಿ ಎಲ್ಲಿಂದ ಬರ್ತಿದ್ದು, ಯಾರಿಂದ ಬಂತು? ಭಾಳ ಜನ ಹೇಳ್ತಾರೆ, ನಾನು ಡಾಕ್ಟರ್ ಜಿ ಅವ್ರನ್ನ ನೋಡಲಿಲ್ಲ, ಗುರುಜಿ ಅವ್ರನ್ನ ನೋಡಿದ್ದೆ ಅಷ್ಟೇ, ಅವರಿಂದ ಬಂತ? ಗುರುಜಿ ಅವರು ಎಂದೂ ನನ್ನಿಂದ ಬಂತು ಅಂತ ಹೇಳಲೇ ಇಲ್ಲ. ನಾನು ಅವ್ರ ಹತ್ರನ ಮಾತಾಡಿದ್ದೇನೆ, ಅವರೆಂದೂ ಹೇಳಲಿಲ್ಲ ಅದನ್ನು. ಹಾಗಾದ್ರೆ ಏನಿದು ಕಥೆ? ಇದು ಕಥೆ ಏನು ಅಂದರೆ, ಈಗ ವೇದಿಕೆ ಮೇಲೆ ಕೂತು ಆ ಪುಸ್ತಕನ ತಿರುಗುತ್ತಾ ಇದ್ದಾಗ ಈ ಮಾತನ್ನು ಹೇಳಬೇಕಾಗಿತ್ತು ಅವರಿಗೆ ಅಂತ ನನಗನ್ನಿಸ್ತು. ಅದೊಂದು ಮಾತನ್ನು ಹೇಳ್ಬಿಡ್ತೇನೆ. ಸಂಘ ವ್ಯಕ್ತಿಗಳನ್ನು ತಯಾರು ಮಾಡ್ತದೆ, ವ್ಯಕ್ತಿಗಳು ಸಮಾಜವನ್ನು ತಯಾರು ಮಾಡ್ತಾರೆ. ಆ ವ್ಯಕ್ತಿಗಳ ಪೈಕಿ ನಮ್ಮ ಹಿರಿಯೂರು ಕೃಷ್ಣಮೂರ್ತಿಗಳು ಈ ಸಮಾಜವನ್ನು ಕಟ್ಟೋದರಲ್ಲಿ ಎಂಥ ಯಶಸ್ಸನ್ನು ಕಂಡರು. ವೇದಿಕೆ ಮೇಲೆ ಮುಖ್ಯಮಂತ್ರಿ ಆಗಿದ್ದವ್ರು ಕೂತಿದ್ದಾರೆ, ಒಬ್ಬ ಮುಖ್ಯಮಂತ್ರಿ ಆದವ್ರು ಕೂತಿದ್ದಾರೆ, ಒಬ್ಬ ಚೇರ್ಮನ್ ಆಗಿದ್ದವ್ರು ಕೂತಿದ್ದಾನೆ, ಇವತ್ತು ಸಂಘದ ಸರ್ಕಾರವೇ ಆಗಿರೋರು ಕೂತಿದ್ದಾರೆ. ಯಾರು ತಯಾರು ಮಾಡಿದ್ರು ಇವ್ರನ್ನೆಲ್ಲ? ಹಿರಿಯೂರು ಕೃಷ್ಣಮೂರ್ತಿಗಳಲ್ವಾ? ಇದಕ್ಕಿನ್ನ ಅವರಿಗೆ ಇನ್ನೇನು ಬೇಕು? ಯಾಕೆಂದರೆ ಅವರು ಯಾವತ್ತಾದರೂ ಏನಾದರೂ ಅಪೇಕ್ಷೆ ಪಟ್ಟಿದ್ರಾ? ನಾವು ಮಂತ್ರಿ ಆದಾಗ, ನಾವು MLA ಆದಾಗ, MLC ಆದಾಗ, ನಮಗೆ ಜೈಕಾರ ಹಾಕಿದಾಗ, ನಮ್ಮ ಮೆರವಣಿಗೆ ಆದಾಗ, ಹಾರ ತುರಾಯಿಗಳು ಬಂದಾಗ ಸಂತೋಷ ಪಟ್ಟವರು ಅವರು.
ತುಂಬ ಕಡಿಮೆ. ಎರಡು ಮೂರು ಘಟನೆ ಗಮನಕ್ಕೆ ತರ್ತೀನಿ. ಸಂಘದಲ್ಲಿ ಹಿರಿಯರ ಬಗ್ಗೆ ಶ್ರದ್ಧೆ, ಕಿರಿಯರ ಬಗ್ಗೆ ಅತ್ಯಂತ ವಾತ್ಸಲ್ಯತೆ, ಪ್ರೀತಿ, ಇದು ಎರಡೂ ಇರಬೇಕು. ಎರಡು ಹೇಗಿತ್ತು ಮೇಷ್ಟ್ರಲ್ಲಿ ಅಂತ. ಮಧುಕೃಪ ಕಟ್ಟಡದ ಭೂಮಿ ಪೂಜೆ ಕಾರ್ಯಕ್ರಮ 85 ಮಾಘ ಬಹುಳ ಏಕಾದಶಿ ಪರಂಪರೆ ಗುರೂಜಿ ಜನ್ಮದಿನ ದಿವಸ ನಿಶ್ಚಯ ಆಗಿದೆ, ಆಹ್ವಾನ ಪತ್ರಿಕೆ ಮುದ್ರಣ ಆಗಿದೆ, ಸಂಪರ್ಕ ಆಗ್ಬಿಟ್ಟಿದೆ. ಒಂದು 3-4 ದಿವಸ ಇದ್ದಾಗ ನಮ್ಮ ನಾಗಭೂಷಣ್ ಭಟ್ರ ಹತ್ರ ಒಂದ್ಸತಿ ದಿನ ಎಲ್ಲ ಹೆಂಗಿದೆ ಅಂತ ಕೇಳ್ಕೊಂಬರ್ರಿ ಅಂದ್ರು ಮೇಷ್ಟ್ರು. ಅವ್ರು ಕೇಳ್ಕೊಂಬಂದ್ರು ಯೋಚಿಸುತ್ತಾ, ಇಲ್ಲ ಅವತ್ತು ಸರಿ ಅಲ್ಲ, ಅವತ್ತು ಮಾಡೋದು ಉಚಿತವಾಗೋದಿಲ್ಲ, ತುಂಬ ತೊಂದರೆ ಆಗತ್ತೆ ಅಂತಂದ್ರು. ತಕ್ಕಣ ನಮ್ಮನ್ನು ಕರೆದ್ರು. ಮೇಷ್ಟ್ರು ಬಂದರೆ ಕಾಫಿ ಕೊಡ್ತಾ ಚರ್ಚೆ ಮಾಡಿದ್ವಿ. ಸರಿ, ಅವ್ರ ಲ್ಯಾಂಡ್ ಫೋನು ಅರಕಲಿ ನಾರಾಯಣ ಬರಬೇಕಾಗಿತ್ತು ಕಾರ್ಯಕ್ರಮಕ್ಕೆ, ಪ್ರಾಂತ ಕಾರ್ಯವಾಹರು. ಅವ್ರಿಗೆ ಫೋನ್ ಮಾಡಿದ್ರು, ಹಿಂಗಾಗ್ಬಿಟ್ಟಿದೆ ಏನು ಮಾಡೋದು, ಅದಕ್ಕೆ ಭೂಮಿ ಪೂಜೆ ಮಾಡಲ್ಲ, ಒಂದು ಸಂಗ್ರಹದ ಅಭಿಯಾನ ಉದ್ಘಾಟನೆ ಮಾಡಿಬಿಡ್ತೀವಿ ಅಂದರು. ಆಯ್ತಪ್ಪ, ಒಳ್ಳೇದು, ನೀವೆಲ್ಲ ತುಂಬ ತುಂಬ ಚೆನ್ನಾಗಿ ಯೋಚನೆ ಮಾಡೋರು, ನಮಗೆಲ್ಲ ಗುರೂಜಿ ಜನ್ಮದಕ್ಕಿಂತ ಇನ್ನೇನು ಒಳ್ಳೆ ದಿನ ಅಂತ ಅನ್ಸುತ್ತೆ, ಆಯ್ತು ನೀವೇನು ಬೇಕಾದ್ರೂ ಯೋಚನೆ ಮಾಡಿ ಅಂದರು. ಇಷ್ಟೇ ಅವ್ರ ಅರಕಲಿ ನಾರಾಯಣ ಹೇಳಿದ್ದು. ತಕ್ಕಣ ಅವ್ರ ಫೋನು, ನಮಗೇನು ಫೋನಲ್ಲಿ ಮಾತಾಡಿದ್ದು ಗೊತ್ತಿಲ್ಲ, ಇಷ್ಟು ಹೇಳಿದ್ದಾರೆ ಕಣ, ಕಾರ್ಯಕ್ರಮ ಏನು ವ್ಯತ್ಯಾಸ ಇಲ್ಲ, ಕಾರ್ಯಕ್ರಮ ಯಥಾವತ್ ನಡೆಯುತ್ತೆ. ಅರಕಲಿ ನಾರಾಯಣ ಏನೂ ಹೇಳಿಲ್ಲ, ಬೈಲಿಲ್ಲ, ಆದರೆ ಅವರ ನಂಬಿಕೆಯನ್ನು ಹೇಳಿದ್ರು. ನಾವು ಅದೇ ನಂಬಿಕೆಯನ್ನು ಇಟ್ಕೋಬೇಕು. ಇದು ಅವರಿಗೆ ಹಿರಿಯರ ಬಗ್ಗೆ ಇದ್ದಂಥ ಶ್ರದ್ಧೆ.
ಹೆಸರು ಬದಲಾಯಿಸ್ಬೇಕು. ನಮ್ಮ ಭಾವನವ್ರ ಮಗ ಇದ್ದ, ನನಗೊಂದು ಸ್ವಲ್ಪ ಹೆದರಿಕೆ ಇದ್ದಿದ್ದು ಅಂದರೆ ನಮ್ಮ ಭಾವನವ್ರ ಮಗಳು ಒಬ್ಬಳು ನಮ್ಮ ಮನೇಲಿ ಓದ್ತಾ ಇದ್ಲು. ಇವರೇನು ಮಾಡ್ತಾಯಿದ್ರು, ಈ ಹೆಣ್ಮಕ್ಳನ್ನೆಲ್ಲ ತುರ್ತು ಪರಿಸ್ಥಿತಿಯಲ್ಲಿ ಜೈಲಿಗೆ ಕಳಿಸ್ಬೇಕಾಗಿ ಸತ್ಯಾಗ್ರಹ ಮಾಡಬೇಕಾಗಿತ್ತಲ್ಲ, ಆವಾಗ ಇವ್ರನ್ನ ಕಳಿಸಿದ್ರೆ ನಮ್ಮ ಭಾವನವ್ರು ಏನಂತಾರೋ, ನಮ್ಮ ವೈಯಕ್ತಿಕ ಭಯ ಅಂತ ನಾವು ಅಂದ್ಕೊಂಡು ಇವರು ಕಳಿಸ್ದೇ ಇದ್ರೆ ಬೇರೆ ಹೆಣ್ಮಕ್ಳಿಗೆ ಪ್ರೇರಣೆ ಹೇಗಾಗೋದು? ಅದಕ್ಕೆ ನರಸಿಂಹಮೂರ್ತಿ ಅಯ್ಯಂಗಾರ್ ಮಗಳು ಭಾರ್ಗವಿ ಅಂತಿದ್ಲು. ಏ ಮೇಷ್ಟ್ರೆ, ನೀವು ಯಾವಾಗ ಬೇಕಾದ್ರೆ ಅವಾಗ ಹೋಗು ಅಂತೀರಾ, ನಾವು ಹೇಗೆ ಓಡಾಡೋದು ಅಂತಂದ್ರು. ಆವಾಗ ಅವಳು ಹೇಳ್ತಿದ್ಲು, ಮಿಸ್ಟ್ರೆ ನೀ ನರಸಿಂಹಮೂರ್ತಿ ಅಯ್ಯಂಗಾರ್ ಮಗಳು, ನಿಂಗ್ಯಾರೇ ಏನಂತಾರೆ, ನೀನು ಎಷ್ಟೊತ್ತಿಗೆ ಬೇಕಾದ್ರೂ ಮನೆಗೆ ಹೋಗ್ಬೋದು ಅಂತ ಹೇಳಿ ಆ ಹೆಣ್ಮಕ್ಳಿಗೆ ಪ್ರೋತ್ಸಾಹಿಸಿ ಹೆಣ್ಮಕ್ಳನ್ನ ಸತ್ಯಾಗ್ರಹ ಮಾಡಿ ಜೈಲಿಗೆ ಹೋಗೋದಕ್ಕೆ ಪ್ರೋತ್ಸಾಹ ಮಾಡ್ತಿದ್ರು. ಅವಾಗ ನಮಗೆ ಸ್ವಲ್ಪ ಭಯ ಇತ್ತು. ಆದರೆ ನಮ್ಮ ಭಾವನವರಾಗಲಿ ಅವರೆಲ್ಲ ಆಗಲಿ, ನಮ್ಮ ಮಾವನವರಾಗಲಿ ಅವರೆಲ್ಲ ಹಿಂದೆ ಸತ್ಯಾಗ್ರಹದಲ್ಲೆಲ್ಲ ನೋಡಿದ್ರಿಂದ ಅವರೆಲ್ಲರೂ ಯಾವತ್ತೂ ನಮಗೊಂದು ಮಾತು ಆಡಲಿಲ್ಲ. ಇದು ನಮ್ಮ ಮನೆಯ, ನಮ್ಮ ಹಿರಿಯರ ಬಗ್ಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸೋದಕ್ಕೆ ಒಂದು ಅವಕಾಶ ನನಗೆ ಅಷ್ಟೇ. ಆಡಿದ್ನೋ ಏನೋ ಗೊತ್ತಿಲ್ಲ, ಇಷ್ಟು ದೊಡ್ಡವರೆದುರಿಗೆಲ್ಲ ನಂಗೆ ಮಾತಾಡ್ಬೇಕಾದ್ರೆ ತುಂಬ ಕಷ್ಟ ಆಗ್ತಿದೆ. ಎಲ್ಲರೂ ಬಂದವರು ಎಲ್ರಿಗೂ ನಾನು ಪೂರ್ವಕ ನಮಸ್ಕಾರಗಳನ್ನು ಅರ್ಪಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.